ಸೊ ಇದೇ ಜಾಗ ನೋಡಿ, ಜಯರಾಜ್ ಅವ್ರಿಗೆ ಮೇಲೆ ಫೈರಿಂಗ್ ಆಗಿದ್ದು, ಇಲ್ಲಿ ಬಂದು ಗುದ್ದಿದ್ದು. ಇದೇ ಫುಟ್ಪಾತ್ ಮೇಲೆ ಅವರು ಹತ್ತುತ್ತಾರೆ.
ಆ ಶೂಟಿನ ಶಬ್ದಗಳು ಕೇಳಿದಾಗ ನಾವು ಅಲ್ಲಿ ಆ ಪಾರ್ಕ್ ಇದೆಯಲ್ಲ, ಆ ಪಾರ್ಕಿಂದ ಆ ಪಾರ್ಕಿಂದ ನಾವು ಬಂದು ನೋಡಿ ಆ ಜಾಗದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ವಿ.
ಆ ಪಾರ್ಕು, ಆ ಪಾರ್ಕಲ್ಲಿ ನೀವು ಆಟ ಆಡ್ತಾ ಇದ್ರಿ.
ಅದು ಟ್ರೈನ್ ಇಲ್ಲೆಲ್ಲ ಗೋ- ಗೋಡೆಗೆಲ್ಲ ಅಂಟ್ಕೊಂಡಿತ್ತು, ಗೋಡೆಗೆಲ್ಲ ಅಂಟ್ಕೊಂಡಿತ್ತು.
ಓ, ಈ ಗೋಡೆಗೆಲ್ಲ ಅಂಟ್ಕೊಂಡಿತ್ತು. ಸ್ನೇಹಿತರೆ, ಅವತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ನವೆಂಬರ್ ಇಪ್ಪತ್ತೊಂದು ಬೆಳಗ್ಗೆ ಏಳು ಗಂಟೆ. ಈಗ ಹೇಗೆ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೆಸ್ಟೋಲೆಕ್ಸ್ ಮತ್ತು ಯಾವುದೋ ಸಲೂನು ಇದೆಲ್ಲ ಇರಲಿಲ್ಲ ಆಗ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಇದು ಸಿದ್ದಾಪುರ ಪೊಲೀಸ್ ಸ್ಟೇಷನ್ ಆಗಿತ್ತು. ಅದೀಗ ಶಿಫ್ಟ್ ಆಗಿದೆ. ಆ ಜಾಗಕ್ಕೆ ಈ ಒಂದು ಕಾಂಪ್ಲೆಕ್ಸ್ ಎಲ್ಲ ಬಂದಿದೆ. ನೋಡ್ಬೋದು, ಅದೇ ಕಾಂಪೌಂಡ್ ಇದೆ ಈಗಲೂ ಸಹ. ಇದು ಕಾಂಪೌಂಡ್ ಆಗಿತ್ತು, ಸಿದ್ದಾಪುರ ಸ್ಟೇಷನ್ನ ಕಾಂಪೌಂಡು ಇದು. ನೋಡ್ಬೋದು, ಇದೆಲ್ಲ ಗೇಟ್ ಆಗಿತ್ತು. ಇಲ್ಲಿ ಪ್ರತಿನಿತ್ಯ ಜಯರಾಜ್ ಸೈನ್ ಮಾಡೋಕ್ಕೆ ಬರ್ತಾಯಿದ್ರು. ಅವ್ರು ಬರ್ತಾ ಇದ್ದಿದ್ದು ಹೆಂಗೆ ಅಂದರೆ, ಅಂಬಾಸಿಡರ್ ಕಾರಲ್ಲಿ ಈ ಕಡೆಯಿಂದ ಬರ್ತಾಯಿದ್ರು. ಅವ್ರ ಮನೆ ಇದ್ದಿದ್ದು ವಿಲ್ಸನ್ ಗಾರ್ಡನ್ನು. ಆ ವಿಲ್ಸನ್ ಗಾರ್ಡನ್ ಮನೆಯಿಂದ ಇಲ್ಲಿಗೆ ಬಂದು ಪ್ರತಿನಿತ್ಯ ಅವರು ಬೆಳಗ್ಗೆ ಏಳು ಗಂಟೆಗೆ ಇಲ್ಲಿ ಬಂದು ಸೈನ್ ಮಾಡಬೇಕಾಯಿತು. ಇಲ್ಲಲ್ದಲೆ ಜಯನಗರ ಪೊಲೀಸ್ ಸ್ಟೇಷನಲ್ಲೂ ಸೈನ್ ಮಾಡಬೇಕಾಗಿತ್ತು. ನೀವು ಓಮ್ ಫಿಲಮಲ್ಲಿ ನೋಡ್ಬೋದು, ಇಲ್ಲಿ ಸಿದ್ದಾಪುರ ಪೊಲೀಸ್ ಸ್ಟೇಷನ್ಗೆ ಅವ್ರು ಎಂಟ್ರಿ ಕೊಡ್ತಾರೆ, ಮೊದಲಿದ್ದಿದ್ದು ಪೊಲೀಸ್ ಸ್ಟೇಷನ್ಗೆ. ನೋಡಿ, ಇದೆಲ್ಲ ಫೌಂಟೇನ್ ಎಲ್ಲ ಇತ್ತಲ್ಲ ಅವಾಗ್ಲಿಂದ ಇದು. ಸೊ ಅವರು ಸ್ಟೇಷನ್ಗೆ ಸೈನ್ ಹಾಕಿ ಹೋದ್ಮೇಲೆ ಅವರು ಒಂದು ಗ್ಯಾಂಗ್ ಅವ್ರನ್ನ ಫೈ ಶೂಟ್ ಮಾಡಬೇಕು ಅಂತ ಬಂದ ಗ್ಯಾಂಗ್ ಅಲ್ಲಿ ಕಾಯ್ತಾ ಇರುತ್ತೆ. ಆ ಸೀನ್ ಇದೆ ನೋಡಿ, ಈಗ ಎಷ್ಟು ಬದಲಾಗಿದೆ, ಹಾಗೆ ಎಷ್ಟು ಇದಾಗಿದೆ ಅಂತ ಅಲ್ಲಿ ಕಾಯ್ತಾ ಇರ್ತಾರೆ ಅವರು. ಇವ್ರು ಇದ್ ಕಡೆಯಿಂದ ಸೈನ್ ಹಾಕ್ಬಿಟ್ಟು ಬಂದು ಹೀಗೆ ಪಾಸ್ ಆಗ್ತಾರೆ. ಇಲ್ಲಿಂದ ಕಾರ್ ಹತ್ಕೊಂಡು ಜಯನಗರಕ್ಕೆ ಹೋಗ್ತಾರೆ, ಜಯನಗರ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಆಗ ಸಮಯ ಒಂದು ಏಳು ಏಳು ಹತ್ತು. ಸೊ ಅಲ್ಲಿಂದ ಹೋಗಿ ಜಯನಗರದಲ್ಲಿ ಸೈನ್ ಹಾಕ್ಬಿಟ್ಟು ಅವ್ರು ಫಾಲೋ ಮಾಡ್ಕೊಂಡೆ ಈಗ ಬರುತ್ತೆ ಮತ್ತೆ ಇದೇ ವಾಪಸ್ಸು. ಅಂದರೆ ವಿಲ್ಸನ್ ಗಾರ್ಡನ್ ಅವ್ರ ಮನೆಗೆ ಹೋಗ್ಬೇಕಾಗಿರುತ್ತಲ್ಲ, ಅವ್ರ ಅದಕ್ಕೋಸ್ಕರ ಅವರು ಮತ್ತೆ ಅದೇ ಕಾರಲ್ಲಿ ಅವರ ಬೆಂಬಲಿಗರೊಂದಿಗೆ, ಲಾಯರ್ ಮತ್ತೆ ಅವ್ರ ತಮ್ಮನೊಂದಿಗೆ ಈ ಕಡೆಯಿಂದ ಹಿಂಗೆ ಬರ್ತಾರೆ. ಆ ಕಾರ್ ಮಾತ್ರ ಹಂಗೆ ಫಾಲೋ ಆಗ್ತಾ ಇರುತ್ತೆ. ಇದೇ ಅಶೋಕ ಪಿಲ್ಲರ್. ಈ ಅಶೋಕ ಪಿಲ್ಲರ್ ನೋಡ್ಬೋದು, ಆ ಓಮ್ ಫಿಲಮಲ್ಲಿ ಸೇಮ್ ಅದೇ ರೀತಿನೇ ಅವರು ಶೂಟ್ ಮಾಡಿರೋದು. ಇಲ್ಲಿ ಕಾಯ್ತಾ ಇರುತ್ತೆ ಆ ಕಾರು. ನಿಮಗೆ ಈ ಟೈಮ್ನಲ್ಲಿ ಒಂದು ಡೌಟ್ ಬರ್ಬೋದಲ್ವಾ ಸ್ನೇಹಿತರೆ, ಅದ್ಯಾಕೆ ಜಯರಾಜ್ ಅವರು ಪ್ರತಿದಿನ ಬೆಳ್ ಬೆಳಗ್ಗೆನೆ ಬಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಸೈನ್ ಹಾಕ್ಬೇಕು? ಅದಕ್ಕೆ ರೀಸನ್ ನಾನು ಕೊಡ್ತೀನಿ ನೋಡಿ. ಜಯರಾಜ್ ಅವರು ಕೊಲೆ ಯತ್ನ ಕೇಸ್ನಲ್ಲಿ ಜೈಲ್ ಸೇರಿರ್ತಾರೆ. ಆದ್ರೆ ಅದೇ ಟೈಮ್ನಲ್ಲೇ ಚುನಾವಣೆ ಬರುತ್ತೆ. ಜಯರಾಜ್ ಅವರು ಜಯನಗರ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಎಲೆಕ್ಷನ್ಗೆ ನಿಲ್ಬೇಕು ಅಂತ ಡಿಸೈಡ್ ಆಗಿರ್ತಾರೆ. ಆದ್ರೆ ಅವರು ಅದೇ ಟೈಮ್ನಲ್ಲಿ ಜೈಲಲ್ಲಿ ಇರ್ತಾರೆ. ಸೊ ಹೊರಗೆ ಬರ್ಬೇಕಲ್ಲ, ಕೋರ್ಟ್ ಮೊರೆ ಹೋಗ್ತಾರೆ. ನನಗೆ ಜಾಮೀನ್ ಬೇಕು, ನಾನು ಎಲೆಕ್ಷನ್ ನಿಲ್ತಾ ಇದ್ದೀನಿ ಅಂತ. ಕೋರ್ಟು ಅದಕ್ಕೆ ಅನುಮತಿನೂ ಕೊಟ್ಟು ಕೆಲವೊಂದಷ್ಟು ಷರತ್ನೂ ಹಾಕುತ್ತೆ. ಡೈಲಿ ಬೆಳಗ್ಗೆ ಹೋಗಿ ಹತ್ತಿರದ ಪೊಲೀಸ್ ಸ್ಟೇಷನ್ಗಳಲ್ಲಿ ಸೈನ್ ಮಾಡಬೇಕು ಅಂತ. ಅಲ್ಲಿ ಹತ್ತಿರ ಇದ್ದಿದ್ದು ಯಾವುದು ವಿಲ್ಸನ್ ಗಾರ್ಡನ್ಗೆ? ಒಂದು ಸಿದ್ದಾಪುರ, ಮತ್ತೊಂದು ಜಯನಗರ.
ಈ ಎರಡು ಸ್ಟೇಷನ್ಗಳಲ್ಲಿ ಇವರು ಸೈನ್ ಹಾಕಿ ಬೆಳಗ್ಗೆ ಸಾಯಂಕಾಲ ಬರ್ತಾ ಇರ್ತಾರೆ. ಇವರು ಪ್ರತಿದಿನ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾದ್ರೆ ಇವರ ಲಾಯರ್ ಮತ್ತೆ ತಮ್ಮ ಉಮೇಶ್ ಅವರು ಮತ್ತೆ ಇನ್ನ ಇಬ್ರು ಮೂವರು ಕಾರ್ ಹಿಂದಗಡೆ ಕೂತ್ಕೊಂಡು ಹೋಗ್ತಾ ಇದ್ರು. ಹೀಗೆ ಅದು ಆಗ್ತಾನೆ ಇತ್ತು. ವೋಟಿಂಗ್ ಡೇನು ಬಂದ್ಬಿಡ್ತು. ಇನ್ನು ಒಂದಿನ ಕಳೆದಿದ್ರೆ ಜಯರಾಜ್ ಅವರು ವಾಪಸ್ ಜೈಲ್ಗೆ ಹೋಗ್ಬೇಕಾಗಿತ್ತು. ಯಾಕೆ ಗೊತ್ತಾ? ಅವ್ರದ್ದು ಜಾಮೀನಿನ ಷರತ್ತೇ ಆಗಿತ್ತು. ಜಾಮೀನು ಇದ್ದಿದ್ದು ಬಹಿರಂಗ ಪ್ರಚಾರದ ಕೊನೆಯ ದಿನದವರೆಗೆ ಮಾತ್ರ. ಅದು ಇದ್ದಿದ್ದು ಅಕ್ಟೋಬರ್ ಇಪ್ಪತ್ತೆರಡನೇ ತಾರೀಕು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು. ಅವತ್ತು ಎಂಡ್ ಆಗ್ತಾ ಇತ್ತು. ಇನ್ನೊಂದು ದಿನ ಕಳೆದು ಬಿಟ್ಟಿದ್ದಿದ್ರೆ ಜಯರಾಜ್ ಅವ್ರನ್ನ ಮುಟ್ಟಕ್ಕೆ ಯಾರಿಂದಲೂ ಸಾಧ್ಯ ಆಗ್ತಾ ಇರಲಿಲ್ಲ. ಆದ್ರೆ ಅಷ್ಟರಲ್ಲೇ ಪಕ್ಕಾ ಪ್ಲಾನ್ ಮಾಡಿ ಅವರನ್ನ ಮುಗಿಸ್ತಾರೆ. ಇದೇ ರೀತಿ ಅವತ್ತು
ಇಲ್ಲಿ ಹೋಗಿ ಹೀಗೆ ಜಯನಗರಕ್ಕೆ ಹೋಗಿ, ಜಯನಗರದಿಂದ ವಾಪಸ್ ಆ ರೂಟಲ್ಲಿ ಬಂದು ಹಿಂಗೆ ಹೋಗಿ ಅಶೋಕ ಪಿಲ್ಲರ್ ಸರ್ಕಲ್ನ ಸುತ್ಕೊಂಡು ಹಿಂಗೆ ಸ್ಟ್ರೈಟ್ ಅವ್ರ ಮನೆಗೆ ಹೋಗ್ತಾಯಿದ್ರು. ಅಲ್ಲಿ ಸ್ಕೂಲ್ ಬಸ್ ಕಾಣ್ತಾ ಇದೆಯಲ್ಲ, ಅದೇ ರೂಟಲ್ಲಿ ಅವ್ರು ಹೋಗೋದು. ಆದರೆ ಈ ರೂಟಿಗೆ ಬರ್ತಾರಲ್ಲ ಅವತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ನವೆಂಬರ್ ಇಪ್ಪತ್ತ ಒಂದನೇ ತಾರೀಕು, ಇಲ್ಲಿಂದ ಜಸ್ಟ್ ಒಂದು ಐನೂರು ಆರುನೂರು ಮೀಟ್ರಲ್ಲೇ ಅವರ ಅಂತ್ಯ ಆಗುತ್ತೆ. ಸೊ ಇದು ಇಲ್ಲಿನ ಸೀನು. ಇದು ಸಿದ್ದಾಪುರ ಸ್ಟೇಷನ್ನು. ಅವ್ರು ಇಲ್ಲಿಗೆ ಬರ್ತಾರೆ, ಸೈನ್ ಮಾಡ್ತಾರೆ, ಮತ್ತೆ ಹೋಗಿ. ಆದರೆ ಅವ್ರನ್ನ ಒಂದು ಕಾರ್ ಫಾಲೋ ಮಾಡ್ತಾ ಇರುತ್ತೆ. ಒಂದು ಕಾರ್ ಇಲ್ಲಿ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮತ್ತೊಂದು ಕಾರು ಅಲ್ಲಿ ಜಾಯಿನ್ ಆಗುತ್ತೆ. ಅದು ಎಲ್ಲಿ ಅಂತ ನಾನು ತೋರಿಸ್ತೀನಿ ನೋಡಿ. ಸೊ ಸದ್ಯಕ್ಕೆ ಇದು ಇಲ್ಲಿ. ನೆಕ್ಸ್ಟ್ ಸೀನ್ಗೆ ಹೋಗೋಣ ಬನ್ನಿ. ಎಸ್, ನೋಡ್ತಾ ಇದ್ದೀರಲ್ಲ, ಇದೇ ಅಶೋಕ ಪಿಲ್ಲರು. ಜಯರಾಜ್ ಅವರು ಅಲ್ಲಿ ಕರ್ನಾಟಕ ಧ್ವಜ ಕಾಣಿಸ್ತಾ ಇದೆಯಲ್ಲ, ಆ ಕಡೆಯಿಂದ ಬರ್ತಾರೆ. ಆ ಕಡೆಯಿಂದ ಬಂದು ನೋಡ್ಬೋದು, ಇಲ್ಲಿ ಈ ಕಾರ್ ಬಂತಲ್ಲ, ಈ ಕಾರ್ ರೀತಿ ತಗೊಂಡು ಇದೇ ಕಾರ್ ರೀತಿ ಇಲ್ಲಿಗೆ ಬಂದು ಹಿಂಗೆ ಹೋಗ್ಬಿಡ್ತಾರೆ. ಸೊ ಈ ಕಡೆ ಈ ಕಾರಿಂದ ಹಿಂಗೆ ಹೋಗಿ ಸೊ ಇದೇ ರೀತಿ ಹಿಂಗೆ ಪಾಸ್ ಆಗ್ತಾರೆ. ಪಾಸ್ ಆದಮೇಲೆ ಸ್ಟ್ರೈಟ್ ಹೋಗಿ ಇಲ್ಲಿಂದ ಒಂದು ನಾನ್ನೂರು ಮೀಟ್ರಲ್ಲೇ ಅವ್ರ ಮೇಲೆ ಫೈರಿಂಗ್ ಆಗುತ್ತೆ. ಅವ್ರ ಹಿಂದೆನೆ ಒಂದೆರಡು ಕಾರ್ಗಳು ಪಾಸ್ ಆಗುತ್ತೆ. ಮತ್ತೊಂದು ರೋಡಲ್ಲಿ ಇನ್ನೂ ಒಂದು ಕಾರ್ ಜಾಯ್ನ್ ಆಗುತ್ತೆ. ಅದೇ ಎಲ್ಲಿರೋದು ಅದೆಲ್ಲ ನಾನು ತೋರಿಸ್ತೀನಿ ನಿಮಗೆ. ಈ ಸದ್ಯಕ್ಕೆ ಈ ಒಂದು ಸೀನ್ ನೋಡ್ಕೊಳ್ಳಿ. ಇದು ಓಮ್ ಫಿಲಮಲ್ಲೂ ಇದೆ. ಈ ಓಮ್ ಫಿಲಮಲ್ಲೂ ಇದು ತೋರಿಸಿದ್ದಾರೆ, ಇದೇ ರೋಡ್ ತೋರಿಸಿದ್ದಾರೆ, ನೋಡ್ಬೋದು. ಇದೇ ರೀತಿ ಅವರು ಬಂದು, ಅದು ನಿಜ ಸಹ ಆ ಫಿಲಮಲ್ಲಿ ತೋರಿಸಿರೋ ಹಾಗೇನೆ ನಡೆದಿರೋದು. ಅವ್ರು ಹಿಂಗೆ ಬಂದು ಹಿಂಗೆ ಮುಂದೆ ಪಾಸ್ ಆಗ್ತಾರೆ. ಸೊ ಇಲ್ಲಿ ಇಲ್ಲಿಂದ ಅವ್ರ ಕಾರ್ ಪಾಸ್ ಆಗುತ್ತಲ್ಲ, ಮುಂದೆ ಏನಾಗುತ್ತೆ ಬನ್ನಿ ನೋಡೋಣ. ಸೊ ಸಿದ್ದಾಪುರ ಪೊಲೀಸ್ ಸ್ಟೇಷನಲ್ಲಿ ಸೈನ್ ಮಾಡಿ ಬೆಳಿಗ್ಗೆ ಏಳು ಗಂಟೆಗೆ, ಏಳರಿಂದ ಏಳು ಐದು ಈ ಸಮಯಕ್ಕೆ ನೋಡ್ಬೋದು ಇಲ್ಲಿಂದ ಬರ್ತಾರೆ. ಈಗ ಈ ಕಾರು ಈಗ ಒಂದು ಟೂ ವೀಲರ್ ಲೈಟ್ ಹಾಕೊಂಡ್ ಬರ್ತಾ ಇದೆಯಲ್ಲ, ಹಂಗೇ ಬರ್ತಾರೆ. ಬಟ್ ಈ ಬರ್ತಾ ಇದ್ದಂಗೆ ಈ ರೋಡಿಂದನೂ ಒಂದು ಎರಡು ಕಾರ್ ಬಂತು ಅಂತ ಇಲ್ಲಿದ್ದವರು ಹೇಳ್ತಾರೆ. ಅದೇ ರೀತಿ ಅಲ್ಲಿ ಒಂದು ಎರಡು ಮೂರು ರೆಕಾರ್ಡ್ಸಲ್ಲೂ ಅದೇ ಥರ ಇದೆ. ಇಲ್ಲಿಂದ ಒಂದೆರಡು ಕಾರು, ಮತ್ತೆ ಇಲ್ಲಿ ಕಾರ್ ಬರ್ತಾ ಇದ್ದಂಗೆನೆ ಅಲ್ಲಿ ಅದ್ರ ಹಿಂದೆ ಇನ್ನೂ ಒಂದು ಕಾರ್ ಬರ್ತಾ ಇತ್ತು ಅಂತ ಹೇಳ್ತಾರೆ. ಸೊ ಅಲ್ಲಿ ಬರ್ತಾ ಇದ್ದಂಗೆ ಇಲ್ಲಿ ನೋಡ್ಬೋದು, ಇದೇ ಜಾಗದಲ್ಲಿ ಕಾರು ಡಿವೈಡರ್ ಇದು ಇದೆಯಲ್ಲ ಫುಟ್ಪಾತು, ಈ ಫುಟ್ಪಾತ್ ಮೇಲೆ ಹತ್ತಿ ಈ ಕಾಂಪೌಂಡ್ಗೆ ಡ್ಯಾಶ್ ಹೊಡೆಯುತ್ತೆ. ಇಲ್ಲಿ ಡ್ಯಾಶ್ ಹೊಡೆದಿದ ತಕ್ಷಣ ಈ ಕಡೆಯಿಂದ ಬಂದ ಕಾರು ಮತ್ತೆ ಆ ಕಡೆಯಿಂದ ಬಂದ ಈ ಕಾರ್ಗಳಿಂದ ಈ ಗನ್ ಮ್ಯಾನ್ಗಳು ಇಳಿದು ಈ ಕಾರ್ ಮೇಲೆ ಶೂಟಿಂಗ್ ಸ್ಟಾರ್ಟ್ ಮಾಡ್ತಾರೆ. ಫೈರ್ ಮಾಡ್ತಾರೆ, ಫೈರ್ ಮಾಡ್ತಾರೆ, ಬಾಂಬ್ಗಳು ಬ್ಲಾಸ್ಟ್ ಆಗುತ್ತೆ. ಮತ್ತೆ ಕೆಲವರು ಹೇಳ್ತಾರೆ ಅದೇ ಜಯರಾಜ್ ಅವರ ಸಹೋದರ ಈ ಕಾಂಪೌಂಡ್ ಹಾರಿ ಓಡೋದ್ರು ಅಂತ, ಎಸ್ಕೇಪ್ ಆದ್ರು ಅಂತ. ಬಟ್ ಏನಾಗಿದೆ ಏನು ಅನ್ನೋದು ಕೆಲವೊಂದು ಒಬ್ಬೊಬ್ರು ಒಂದೊಂದು ರೀತಿ ಹೇಳ್ತಾರೆ. ಬಟ್ ಅವರು ಎಸ್ಕೇಪ್ ಆಗ್ತಾರೆ, ಜಯರಾಜ್ ಅವರು ಮೃತಪಡ್ತಾರೆ, ಮತ್ತೆ ಅವರ ಲಾಯರ್ ಸಹ ಮೃತಪಡ್ತಾರೆ. ಸೊ ಇದೇ ಜಾಗ ನೋಡಿ, ಆ ಗಿಡ ಇದೆಯಲ್ಲ, ಆ ಗಿಡ ಇದೇ ಜಾಗ. ಇಲ್ಲಿಂದ ಬರ್ತಾರೆ, ಇಲ್ಲಿಂದ ಬಂದು ಇಲ್ಲಿ ಫುಟ್ಪಾತ್ ಮೇಲೆ ಹತ್ತುತ್ತೆ. ಕೆಲವರು ಹೇಳ್ತಾರೆ ಕಾರ್ನ ಹಿಂದೆಯಿಂದ ಇನ್ನೊಂದು ಕಾರ್ ಗುದ್ದು ಇತ್ತು ಅಂತ. ಸೊ ಇದಾಗ ಆ ಕಾರು ನೋಡ್ಬೋದು ಇಲ್ಲಿ, ಈ ಕಾರು ಅಲ್ಲಿ ಬೀಳಿತಾ ಇದ್ದಂಗೆನೆ ಶೂಟ್ ಮಾಡಕ್ ಅದು ಆ ಶೂಟರ್ಗಳು ಎಂಥ ಶಾರ್ಪ್ ಶೂಟರ್ ಅಂದ್ರೆ ನೋಡಿ, ಅವರು ಶೂಟ್ ಮಾಡ್ತಾ ಇದ್ದಂಗೆನೆ ಜಯರಾಜ್ ಹಿಂದೆಯಿಂದ ಶೂಟ್ ಮಾಡಿರ್ತಾರಲ್ಲ, ಆ ಜಯರಾಜ್ ಶೂಟ್ ಮಾಡಿದ ಇದಕ್ಕೆ ರಭಸಕ್ಕೆ ಆ ಕಣ್ ಗುಡ್ಡೆಗಳು ಈಚೆ ಬಂದಿರ್ತದಂತೆ. ಅವತ್ತು ಇದೇ ಸ್ಪಾಟ್ ಅಲ್ಲಿ ಇದ್ದು ಒಬ್ರು ನನಗೆ ಸಿಕ್ಕಿದ್ದಾರೆ. ಅವ್ರಿಗೆ ಅವ್ರು ಯಾವಾಗ ನೋಡಿದ್ರು, ಹೇಗ್ ನೋಡಿದ್ರು, ಅವ್ರು ಇಲ್ಲಿಗೆ ಏನಕ್ಕೆ ಬಂದಿದ್ರು, ಅದನ್ನೆಲ್ಲ ನಾವು ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ ಸರ್, ನೀವೇ ಅಲ್ಲ ಸರ್ ಅದು?
ನಮಸ್ತೆ ನಮಸ್ತೆ.
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ್ ಅಂತ.
ಮಂಜುನಾಥ್ ಅಂತ. ಸರ್ ನೀವು ಅವತ್ತು ಜಯರಾಜ್ ಮಾಡ್ರಾದಾಗ ನೀವು ಇದ್ರ ಇಲ್ಲೇ?
ಹೌದು, ಈ ಪಾರ್ಕಲ್ಲಿ ಆಟ ಆಡ್ತಾ ಇದ್ವಿ ಬೆಳಿಗ್ಗೆನೆ.
ಎಲ್ಲಿದ್ರಿ ಸರ್?
R S S
Okay, R S S ಅವರ ನೀವು?
R S ಎಸ್ನವರು ಟೀಮ್ ಮಾಡ್ತಾ ಆಟ ಆಡ್ತಾ ಇದ್ರು. ನಾವು ಇಲ್ಲೇ ಇದ್ವಿ.
ಓಕೆ
ನಾವು ಇಲ್ಲಿದ್ದಾಗ ಈ ಕಡೆ ಒಂದು ಕಾರು, ಆ ರೋಡಲ್ಲಿ ಒಂದು ಕಾರು, ಈ ರೋಡಲ್ಲಿ ಒಂದು ಕಾರ್ ಬಂತು.
ಓಕೆ, ಹಾಂ,
ಅದು ಬಂತು ಹಿಂಗೆ ಇಲ್ಲೇ ಇದೇ ಸ್ಪಾಟಲ್ಲಿ ಶೂಟ್ ಆದ ಸ್ಪಾಟ್ ಇದೇನೆ, ಇಲ್ಲಿದ್ದು ಇದೆ.
ಯಾವ ಸ್ಪಾಟ್ ಸರ್ ಅದು? ಓಕೆ, ಕಾರ್ ಎಲ್ಲಿ ಗುದ್ದಿದ್ದು? ಕಾರ್ ಎಲ್ಲಿ ಗುದ್ದಿದ್ದು?
ಕಾರ್ ಗುದ್ದಿರೋದು ಹಂಗಲ್ಲ, ಅವ್ರ ಕಾರ್ ಇಲ್ಲಿ ಫುಟ್ಪಾತ್ ಮೇಲೆ ಹತ್ತಿದ್ರು.
ಓ, ಫುಟ್ಪಾತ್ ಮೇಲೆ ಹತ್ಸಿರೋದು ಇಲ್ಲಿ.
ಫುಟ್ಪಾತ್ ಮೇಲೆ ಅವ್ರು ಬಂದು ಇಲ್ಲಿ ಕೂತ್ಸಿ ಆ ಕಡೆಯಿಂದ ನಿಂತ್ಕೊಂಡು ಶೂಟ್ ಮಾಡಿದ್ರು.
ಎಲ್ಲಿ ಯಾರು ಯಾರು
ಅವ್ರು ಯಾರೋ ಬಂದಿದ್ರಲ್ಲ ಗನ್ಮೆನ್ಗಳು, ಅವರೆಲ್ಲ ಶೂಟ್ ಹೊಡಿತಂದಾಗ ಅವ್ರು ಆ ಜಾಗದಲ್ಲಿ ನಿಂತ್ಕೊಂಡಿದ್ರು.
ಹಾಂ, ಎಲ್ಲಿ ನಿಂತ್ಕೊಂಡಿದ್ರು ಅವರು?
ಕಾರು ಅಂಬಾಸಿಡರ್ ಕಾರ್ ಇಲ್ಲಿತ್ತು.
ಅಂಬಾಸಿಡರ್ ಕಾರ್ ಇಲ್ಲಿತ್ತು, ಅಲ್ಲಿಂದ ಶೂಟ್ ಮಾಡಿದ್ರು.
ಅಂಬಾಸಿಡರ್ ಕಾರು ಅಲ್ಲಿ ಆ ಕಡೆಯಿಂದ ಬಂದು ಶೂಟ್ ಮಾಡ್ತಾ ಇದ್ರು. ಆ ಕಡೆ ಅಲ್ಲಿ ಇಲ್ಲೆಲ್ಲ ನಿಂತ್ಕೊಂಡು ಅವರು ಸರಿ ಸುಮಾರು ಒಂದು ಹತ್ತು ಎರಡು ಮೂರು ಕಾರಲ್ಲಿ ಬಂದ್ರು ಜೀಪಲ್ಲಿ.
ಓ, ಎಷ್ಟು ಜನ ಇದ್ರು ಸರ್ ಅಂದಾಜು? ಹಾಂ,
ಓಪನ್ ಜೀಪೇ ಇತ್ತು ಅದು.
ನಿಮಗೆ ಗೊತ್ತಿತ್ತ ಅಲ್ಲಿ ಒಳಗಡೆ ಇರೋರು ಜಯರಾಜ್ ಅವರೇ ಅಂತ?
ಆ ಕಾರಲ್ಲಿ ಅವರು ದಿನ ಬೆಳಗ್ಗೆ ಸಾಯಂಕಾಲ ಎಲ್ಲ ಸ್ಟೇಷನ್ಗೆ ಸೈನ್ ಮಾಡಬೇಕಾಗಿತ್ತು.
ಹಾಂ
ಅದು ಎಲೆಕ್ಷನ್ ಟೈಮ್ ಇದ್ದಿದ್ದು ಅವಾಗ.
ಹಾಂ,
ಎಲೆಕ್ಷನ್ ಟೈಮಲ್ಲಿ ಅವರು ಬಸವನಗುಡಿ, ಜಯನಗರ ಮತ್ತೆ ಸಿದ್ದಾಪುರ ಪೊಲೀಸ್ ಸ್ಟೇಷನ್ಗೆ ದಿನನಿತ್ಯ ಬೆಳಗ್ಗೆ ಸಾಯಂಕಾಲ ಅವ್ರು ಸೈನ್ ಮಾಡಬೇಕಾಗಿತ್ತಂತೆ.
ಓಕೆ ಓಕೆ,
ಅವರು ಹೋಗಿ ಬರುವಂತ ಸಂದರ್ಭದಲ್ಲಿ ಸಿದ್ದಾಪುರ ಸ್ಟೇಷನಲ್ಲಿ ಸೈನ್ ಮಾಡ್ಕೊಂಡು ಹಿಂಗೆ ಬರಬೇಕಾದಂಥ ಸಂದರ್ಭದಲ್ಲಿ ಅವ್ರನ್ನ ಹಿಂಬಾಲಿಸ್ಕೊಂಡೇ ಬಂದಿದ್ದಾರೆ. ಅವ್ರಿಗೆ ಗೊತ್ತೋ ಗೊತ್ತಿರ್ಲಿಲ್ವೋ ಗೊತ್ತಿಲ್ಲ, ಆದ್ರೆ ಈ ಸ್ಪಾಟಲ್ಲಿ ಆ ಶೂಟಿನ ಶಬ್ದಗಳು ಕೇಳಿದಾಗ ನಾವು ಅಲ್ಲಿ ಆ ಪಾರ್ಕ್ ಇದೆಯಲ್ಲ, ಆ ಪಾರ್ಕಿಂದ ಆ ಪಾರ್ಕಿಂದ ನಾವು ಬಂದು ನೋಡಿ ಆ ಜಾಗದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ವಿ.
ಆ ಪಾರ್ಕು, ಆ ಪಾರ್ಕಲ್ಲಿ ನೀವು ಆಟ ಆಡ್ತಾ ಇದ್ರಿ. ಓಕೆ, ನೀವು ಆ ಪಾರ್ಕಲ್ಲಿ ಆಟ ಆಡ್ತಾ ಇದ್ರಿ.
ಹೌದು ಹೌದು.
ಅದೇ ಟೈಮ್ಗೆ ಇಲ್ಲಿಂದ ಒಂದು ಅಂಬಾಸಿಡರ್ ಕಾರ್ ಬಂದು ಇಲ್ಲಿ ಡಿಕ್ಕಿ ಹೊಡೆಯುತ್ತೆ.
ಹಾ,
ಇಲ್ಲಿ ಇಲ್ಲಿ ಡಿಕ್ಕಿ ಹೊಡೆಯುತ್ತೆ.
ಹಾ,
ಇಲ್ಲಿ ಡಿಕ್ಕಿ ಹೊಡಿತಾ ಇದ್ದಂಗೆ ನೀವು ಅಲ್ಲಿ ಪಾರ್ಕಲ್ಲಿ ಆಟ ಆಡ್ತಾ ಇದ್ದವ್ರಿಗೆ ಏನೋ ಗಾಬರಿಯಾಗಿ ಏನದು ಸೌಂಡ್?
ಗಾಬರಿಯಾಗಿ ಏನು ಅಂತೇಳಿ ನಾವು ಓಡ್ ಬಂದಾಗ ಅಷ್ಟೊತ್ತಿಗೆ ಜೈರಾಜು ಮತ್ತೆ ಅವ್ರ ಜೊತೆ ಒಬ್ಬ ಲಾಯರ್ ಅವರು ಇಬ್ಬರಿಗೂ ಶೂಟ್ ಮಾಡಿದ್ರು.
ಹಾ ಹಾ ಓಕೆ, ನೀವೆಲ್ಲಿ ನಿಂತಿದ್ರಿ? ಅಲ್ಲಿ ನಿಂತಿದ್ರಾ?
ನಾವು ಆ ಮೂಲೆಯಲ್ಲಿ ಅಷ್ಟು ಶೂಟ್ ಮಾಡ್ತಾರಲ್ಲ ಅವಾಗ ಅಲ್ಲಿ ನಿಂತಿದ್ವಿ ನಾವು.
ಶೂ ಮಾರೋತವ. ಓಕೆ ಓಕೆ, ನೀವು ಶೂಟ್ ಮಾಡ್ತಾ ಇದ್ರೆ ನಿಮ್ಗೇನಾಗ್ಲಿಲ್ಲ? ನಿಮ್ಗೆ ಭಯ ಗಿಯ ಏನಾಗ್ಲಿಲ್ಲ?
ಇಲ್ಲ ಇಲ್ಲ, ನಾವು ಅಲ್ಲಿಂದ ಓಡ್ ಬರೋಷ್ಟೊತ್ತಿಗೆ ಶೂಟ್ ಆಗ್ಬಿಟ್ಟಿತ್ತು. ನಾವು ನೋಡ್
ಓಕೆ, ನೀವು ಎಷ್ಟು ನೀವು ಎಷ್ಟು ವರ್ಷ ಸರ್ ಆಗ?
ನನಗೆ ಅವಾಗ ಒಂದು ಹದಿನಾರು ವರ್ಷ ಅಥವಾ ಹದಿನಾ ಹದಿನಾರು ಹದಿನಾರು ಹದಿನಾ ಹದಿನಾರು ಹದಿನೇಳು ವರ್ಷ ಅಷ್ಟೇ.
ಎಂಬತ್ತೊಂಬತ್ತರಲ್ಲಿ ಹದಿನಾರು ವರ್ಷ ಆಗಿತ್ತಾ? ಹೌದಾ? ಓಕೆ ಓಕೆ. ಆಮೇಲೆ ಬಂದು ನೋಡಿದ್ಮೇಲೆ ಪೊಲೀಸರು ಎಷ್ಟೊತ್ತಾದ್ಮೇಲೆ ಬಂದರು?
ಆಮೇಲೆ ಬಂದು ಅದಾಗಿ ಒಂದು ಹತ್ತು ಹದಿನೈದು ನಿಮಿಷಕ್ಕೆ ಇಲ್ಲ ಅಲ್ವಾ ಸ್ಟೇಷನ್ನು ಪಕ್ಕದಲ್ಲ ಕಾರ್ನಲ್ಲೇ ಇದ್ದಿದ್ದ ಸ್ಟೇಷನ್, ಅಶೋಕ ಕಾಂಪ್ಲೆಕ್ಸ್ ಸಿಗ್ನಲ್ಲಲ್ಲೇ ಇತ್ತು.
ಹಾಂ, ಇಲ್ಲ ಇಲ್ಲೇ ಸ್ಟೇಷನ್. ಯಾವುದು ಯಾವ station?
ಸಿದ್ಧಾ Siddapura police station ಆ ಕಾರ್ನ.
Siddapura police station ಅಲ್ಲೇ ಇತ್ತು.
ಹಾ ಹೌದೌದು, ಅಲ್ಲೇ ಇದ್ದಿದ್ದದು.
ಓಕೆ ಓಕೆ,
ಅವಾಗ ಬೆಳಿಗ್ಗೆ ಹೊತ್ತು ಇಲ್ಲಿ ಆರ್ ಎಸ್ ಎಸ್ನವರು ಆಟ ಆಡ್ಸಕ್ ಕರ್ಕೊಂಬರೋರಲ್ವಾ, ಎಲ್ಲ ಕರ್ಕೊಂಬಂದಾಗ ನಾವು ಇಲ್ಲಿ ಕ್ರಿಕೆಟ್ ಅದು ಇದು ಆಡ್ತಾ ಇದ್ದೋ ಬೆಳಗ್ಗೆ ಬೆಳಿಗ್ಗೆನೆ ಅವ್ರು ಬಂದಂಥ ಸಂದರ್ಭ.
ಹಾಂ, ಓಕೆ ಓಕೆ.
ಅವಾಗ ಇಲ್ಲಿ ಫೈರಿಂಗ್ ಆಗ್ತಾ ಇತ್ತಲ್ಲ, ಫೈರಿಂಗ್ ಏನ್ ಫೈರಿಂಗ್ ಆಗ್ತಾ ಇದೆ ಏನದು ಅಂತ ಆಚೆ ಆಶ್ಚರ್ಯವಾಗಿ ನೋಡಿದಾಗ ಇಲ್ಲೆಲ್ಲ ಕಾರ್ಗಳು ಅದು ಇದೆಲ್ಲ ನಿಂತ್ಕೊಂಡು ನೋಡುವಾಗ ನಾವು ಅಲ್ಲಿಂದ ಬಂದು ನೋಡಿದ್ವಿ. ಅಷ್ಟೊತ್ತಿಗೆ ಒಬ್ರು ಲಾಯರು ಮತ್ತೆ ಜಯರಾಜ್ ಅವರು
ಅದು ಕಣ್ಗುಡ್ಡೆಲ್ಲ ಈಚೆ ಬಂದಿತ್ತು ಅಂದ್ರೆ ನೋಡಿದೀರಾ ನೀವು?
ಅದು ಹೌದು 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 ಬ್ರೈನ್ ಇಲ್ಲೆಲ್ಲ ಗೋಡೆಗೆಲ್ಲ ಅಂಟ್ಕೊಂಡಿತ್ತು, ಈ ಗೋಡೆಗೆಲ್ಲ ಅಂಟ್ಕೊಂಡಿತ್ತು ರಕ್ತ ಬ್ರೈನ್ ಅದೆಲ್ಲ ಈ ಗೋಡೆಗೆಲ್ಲ ಅಂಟ್ಕೊಂಡಿತ್ತು.
ಓ, ಈ ಗೋಡೆಗೆಲ್ಲ ಅಂಟ್ಕೊಂಡಿತ್ತು ಆ ರಕ್ತ ಮೆದ್ಲು. ಅಯ್ಯೋ, ಅದ್ ನೀವೆಲ್ಲ ನೋಡಿದೀರಾ?
ಅದೆಲ್ಲ ಎಲ್ಲ ಪಬ್ಲಿಕ್ ಎಂತ ನಮ್ಮ ಸಿದ್ದಾಪುರ ವಿಲ್ಸನ್ ಗಾರ್ಡನ್ ಕನಕನಪಾಳ್ಯ ಈ ಸುತ್ತಮುತ್ತ ಜನರೆಲ್ಲ ಬಂದು ಹೋಗೋ ಬರೋರೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ರು.
ಹಾ, ಏನೋ ಒಂಥರ ಅನ್ಸಿಲ್ವ ಸರ್?
ಏನ್ ಅವಾಗ ಸಣ್ಣ ನಮ್ಗೇನು ಆಟ ಆಡೋರಲ್ವಾ, ಆಟ ಆಡೋರಿಗೆ ಏನು ಗೊತ್ತಿರ್ಲಿಲ್ಲ.
ಹಾ,
ಅದೇ ಸೇಮ್ ಓಮ್ ಫಿಲಮ್ ತೆಗ್ದಿದ್ದು.
ಓಮ್ ಫಿಲಮು ಇಲ್ಲೇ ತೆಗ್ದಿರೋದು.
ಓಮ್ ಫಿಲಮು ಯಾರು ಉಪೇಂದ್ರ ಅವರೇ ಡೈರೆಕ್ಷನ್ ಮಾಡಿ
ಸೊ ಇದು ಇದೇ ಇದೇ ಜಾಗದಲ್ಲೇ ತೆಗ್ದಿರೋದು,
ಇದೆ ಇದೇ ಜಾಗದಲ್ಲಿ ಗೋಡೆ.
ಅಲ್ಲಿ ಗುದ್ದಿರೋದು.
ಹಾ ಹಾ ಅವ್ರ ತಮ್ಮ ಇದ್ರು ಉಮೇಶ್, ಅವ್ರ ತಮ್ಮ ಅವ್ರ ತಮ್ಮ ಜಂಪ್ ಮಾಡಿ ಓಡಿದ್ರು ಅಂತ ಹೇಳಿದ್ರು.
ಉಮೇಶ್ ಅವ್ರ ತಮ್ಮ. ಎಲ್ಲಿ ಜಂಪ್ ಮಾಡಿದ್ರು ಸರ್ ಅವರು?
ಇಲ್ಲಿಂದ ಗೋಡೆ ಜಂಪ್ ಮಾಡಿ ಓಡಿದ್ರು ಅಂತ ಹೇಳ ಅಂತ ಹೇಳಿದ್ರು.
ಓ,
ನಾವು ನೋಡ್ಲಿ ನಾವು ನೋಡ್ಲಿಲ್ಲ, ಯಾಕಂದ್ರೆ ಇವ್ರಿಬ್ಬರನ್ನ ನೋಡಿದ್ವಿ, ನೋಡ್ಕೊಂಡು ನಿಂತಿದ್ವಿ.
ನೀವು ನೋಡಿಲ್ಲ? ಹಾ,
ಅದಕ್ ಮುಂಚೆ ಅವ್ರು ಓಡೋದ್ರು ಅಂತ ಹೇಳ್ತಾ ಇದ್ದಾರೆ, ಅದ್ ನಮಗ್ ಗೊತ್ತಿಲ್ಲ. ಅದು
ಓಕೆ ಓಕೆ ಓಕೆ. ನೀವು ಹಂಗಾದ್ರೆ ನೀವು ಅಲ್ಲಿ ಪ್ರತ್ಯಕ್ಷದರ್ಶಿ, ನೀವು ನೋಡಿರೋದ್ರಲ್ಲಿ.
ಅದು ಪ್ರತ್ಯಕ್ಷ ದರ್ಶಿಗಳಂದ್ರೆ ಇದು ಆಗಿದ್ದ ಇನ್ಸಿಡೆಂಟ್ ಆದ್ಮೇಲೆ ನಾವು ಅಲ್ಲಿಂದ ಬಂದು ನೋಡ್ಕೊಂಡು ನಿಂತಿದ್ದವ್ರು ನಾವೆಲ್ಲ.
ಓಕೆ ಸರ್, ನೀವು ಅಲ್ಲಿ ಪಾರ್ಕಲ್ಲಿ ಆಟ ಆಡ್ತಾ ಇದ್ರಿ, ಇಲ್ಲಿ ಬಂದು ಹಿಂಗಾಸಿ ಕಾರ್ ಬರುತ್ತೆ, ಈ ಕಾರ್ ಬಂದು ಇಲ್ಲಿಗೆ ಈ ಫುಟ್ಪಾತ್ ಹತ್ತುತ್ತೆ.
ಹಾ, ಹೊಡೆದ್ಬಿಟ್ಟು ಹಿಂಗ್ ಹೋಗ್ತಾ ಇದ್ವಿ. ಹೌದೌದು,
ಹತ್ತು ಹತ್ತುತ್ತಾ ಇದ್ದಂಗೆ ಸರ್, ಆ ಫುಟ್ಪಾತ್ ಹತ್ತಕ್ಕೆ ಆ ಕಾರ್ ಡಿಕ್ಕಿ ಹೊಡಿತಾ?
ಅವ್ರು ಹೊಡೆದ್ಬಿಟ್ಟು ಹಿಂಗ್ ಹೋಗ್ಬಿಟ್ರು. ಕಾರ್ ಡಿಕ್ಕಿ ಹೊಡೆದಿಲ್ಲ, ಅವ್ರು ಬಂದು ಏಕಾಏಕಿ ಶೂಟ್ ಮಾಡಿರೋದಂತ.
ಹಾ ಹಾ, ಓಕೆ. ಅದು ಆ ಟೈಮಲ್ಲಿ ನೀವು ಏನಾಗಿ?
ನಾವು ಇಲ್ಲ ಅಲ್ಲ ಆಟ ಆಡ್ತಾ ಇದ್ವಲ್ಲ.
ಹಾ, ಓಕೆ ಓಕೆ ಅಲ್ಲ, ನಾಗ ಕೆಲವರು ಗುದ್ದಿದ್ರು ಹಿಂದೆಯಿಂದ ಬಂದು, ಅದಕ್ಕೆ ಇಲ್ಲ ಹತ್ತಿದ್ರು, ಕೆಲವರು ಬಾಂಬ್ ಹಾಕಿದ್ರು.
ಅದನ್ನೆಲ್ಲ ನೋಡೋಕ್ಕಾಗ್ಲಿಲ್ಲ. ಇಲ್ಲ ಇಲ್ಲ ಇಲ್ಲ, ಬಾಂಬ್ ಬಾಂಬ್ ಹಾಕಿದ್ದು ಅದು ಅದೊಂದು ಶಬ್ದ ಇತ್ತು.
ಹಾ
ಶಬ್ದ ಬಂತಲ್ಲ, ಏನ್ ಹಿಂಗ್ ಶಬ್ದ ಬರುತ್ತೆ ಅಂತ ನೋಡಿದಾಗ ನಾವು ಎಲ್ಲ ಕಾರ್ಗಳು ಅಲ್ಲಿ ಇಲ್ಲೆಲ್ಲ ಇತ್ತಲ್ಲ, ಅವ್ರು ಫೈರಿಂಗ್ ಮಾಡಿದ್ದು ಶಬ್ದ ಎಲ್ರಿಗೂ ಗೊತ್ತಾಯ್ತಲ್ಲ.
ಹಾ
ಎಲ್ಲ ಒಂದ್ ಒಂದ್ ರೀತಿ ದಿಗ್ಭ್ರಮೆ ಆಯ್ತು ಎಲ್ರಿಗೂ, ಯಾವ್ದು ಈ ತರ ಶಬ್ದ ಅಂತಂದಾಗ.
ಓಕೆ ಓಕೆ.
ಆಮೇಲೆ ಎಲ್ಲ ಶಾರ್ಪ್ ಶೂಟರ್ಗಳು ಅಂತ ಹೇಳ್ತಾ ಇದ್ರು.
ಆಮೇಲೆ ಎಲ್ಲ ಆಸ್ಪತ್ರೆಗೆ ಎಲ್ಲ ತಗೊಂಡೋದ್ರು.
ಆಮೇಲೆ ಆಸ್ಪತ್ರೆ ಎಲ್ಲ ತಗೊಂಡೋದ್ರು. ಆಮೇಲೆ ಇಲ್ಲೇ ವಿಲ್ಸನ್ ಗಾರ್ಡನ್ ಎಲ್ಲ ಅವರು ಸಮಾಧಿ ಮಾಡಿದ್ರು. ಆ ಮನೇನು ವಿಲ್ಸನ್ ಗಾರ್ಡನ್ ಅವ್ರದ್ದು.
ಏ, ಹೌದಾ?
ಹೌದೌದೌದು.
ಓಕೆ ಓಕೆ. ಅದು ಅದೆಲ್ಲಿದೆ ಸರ್ ಅದು ವಿಲ್ಸನ್ ಗಾರ್ಡನ್ ಸಮಾಧಿ?
ಮುಂದೆ ಸಿಗ್ನಲ್ ಇದೆ, ಸಿಗ್ನಲ್ ಲೆಫ್ಟ್ ಹೋದ್ರೆ ಡಬಲ್ ರೋಡ್ ಮಶಾನ.
ಹಾ ಓಕೆ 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 okay
ಮತ್ತೆ ಆ ಮಶಾನಕ್ಕೆ ಸ್ವಲ್ಪ ಮುಂದೆ ಹೋಗಿ ರೈಟ್ ಹೋದ್ರೆ ಅವ್ರ ಮನೆ.
ಓಕೆ ಓಕೆ ಓಕೆ. ಒಟ್ನಲ್ಲಿ ನೀವು ಅವತ್ತು ಚಿಕ್ಕ ಹುಡುಗ ಅವತ್ತು ನೋಡಿದಾಗ
ಹೌದೌದು, ಹದಿನಾರು ಹದಿನಾರು ವರ್ಷ ಹದಿನೇಳು ಹದಿನೈ ಹದಿನಾಲ್ಕು ಹದಿನೈದು ವರ್ಷ ಹುಡುಗ, ಹದಿನೈದು ವರ್ಷ.
ಹದ್ನಾಲ್ಕು ಹದಿನೈದು ವರ್ಷ ಇದ್ರಿ. ಅವಾಗ ಒಂದ್ ಸ್ವಲ್ಪ ನಿಮ್ ನಾಲೆಜ್ ಇರುತ್ತೆ.
ಹೌದೌದು.
ಜಯರಾಜ್ ಅಂದ್ರೆ ಹೆಂಗಿತ್ತು ಸರ್ ಹಾಗೆ?
ಹಾ, ಜಯರಾಜ್ ನಮ್ಮ ಮನೆ ಮುಂದೆನೆ ಅವರು ಇದು ಬರ್ತಾ ಇದ್ರು, ಏನೋ ಪ್ರಚಾರಕ್ಕೆ ಬಂದಿದ್ರಲ್ಲ ಎಲೆಕ್ಷನ್ಗೆ.
ಜಯರಾಜ್ ಅಂದ್ರೆ ಹೆಂಗಿತ್ತು? ಹಾ ಹಾ
ಎಲೆಕ್ಷನ್ ಪ್ರಚಾರ ಬಂದ್ರು, ಹುಲಿಗಳನ್ನ ಟಮಟೆ ಅದು ಇದೆಲ್ಲ ಕರ್ಕೊಂಡು ಸಿಕ್ಕಾಪಟ್ಟೆ ಜನರನ್ನೆಲ್ಲ ಕರ್ಕೊಂಡು.
ಹೌದು, ನಿಜವಾದ ಹುಲಿನೇ ತಗೊಂಬಂದಿದ್ರಂತೆ, ಹೌದಾ?
ಅದು ನಾವು ನೋಡ್ಲಿಲ್ಲ, ಎಲ್ರಿಗೂ ಹುಲಿ ವೇಷ ಹಾಕಿದ್ರು. ನಮ್ಮ ರೋಡಲ್ಲಿ ಇದು ಪ್ರೊಸೆಷನ್ ಬಂದಾಗ ನಮ್ಮ ಏರಿಯಾದಲ್ಲಿ ಅವರು ಆ ಒಂದು ರೀತಿ ಭರ್ಜರಿಯಾಗಿ, ಆ ಕಾಲಕ್ಕೇನೆ ಭರ್ಜರಿಯಾಗಿ ಪ್ರೊಸೆಷನ್ ಮಾಡಿದವರು.
ಹಾ ಓಕೆ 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 ಓಕೆ.
ಆ ಪ್ರೊಸೆಷನ್ ಮಾಡಿ ಬಂದಿದ್ರು ಎಲೆಕ್ಷನ್ಗಂತಾನೆ ಅವ್ರು ಆಚೆ ಬಂದಿದ್ರು ಅಂತ ಹೇಳ್ತಾ ಇದ್ರು.
ಹಾ
ಅಷ್ಟು ಮಾತ್ರ ಗೊತ್ತು ನಮ್ಗೆ.
ಅದೇ ಅದೇ, ಹೌದು ಹೌದು. ಅವ್ರು ಜೈಲಿಂದ ಬೇಲ್ ತಗೊಂಬಂದಿದ್ರು ಇದು.
ಹಾ, ಹೌದೌದು. ಮತ್ತೆ ಅವರು ನಾಲ್ಕು ಮೂರು ಸ್ಟೇಷನ್ಗೂ ಸೈನ್ ಮಾಡಿ ಬರ್ತಾ ಇದ್ರು ಸರ್.
ಓಕೆ ಓಕೆ. ಒಟ್ನಲ್ಲಿ ನೀವು ಅವಾಗ ನೋಡಿದಾಗ ನೀವು ಅವತ್ತು ನೋಡಿದಿರಾ?
ಸೈನ್ ಮಾಡಿ ಬರೋಂತ. ಹೌದೌದು, ಅದು ಅಲ್ಲ ಆಟ ಆಡ್ತಾ ಇದ್ರಲ್ಲ ಎಲ್ರು, ಏನಾಗುತ್ತೆ ಏನಾಯ್ತು ಅಂತ ಬಂದಾಗ ಎಲ್ಲ ಇಲ್ಲಿ ಎಲ್ಲ ಜಾಮ್ ಸ್ವಲ್ಪ ಅದು ಇದಾಯ್ತಲ್ಲ ಸ್ವಲ್ಪ, ಅದೇ ಗಾಡಿಗಳ ಅವ್ರವ್ರು ನಿಲ್ಸ್ಬಿಟ್ಟು ಎಲ್ಲ ನೋಡ್ಕೊಂಡು ಹೋದ್ರಲ್ಲ.
ಹಾ ಜಾಮೆಲ್ಲ ಆಗಿತ್ತಾ ಅವಾಗ? ಸಿ ಹಾ
ಆಮೇಲೆ ನಾವುಗಳು ಓಡ್ ಬಂದ್ವಲ್ಲ, ನೋಡಿದ್ವಿ.
ಹಾ
ಯಾಕೆ ಸಣ್ಣವರು ನಮ್ಮನ್ನ ಹತ್ರ ಬಿಡ್ತಾ ಇರ್ಲಿಲ್ವಲ್ಲ.
ಹೌದು.
ಆಮೇಲೆ ಅದೆಲ್ಲ ಎತ್ಕೊಂಡು ಎಲ್ಲ ಎತ್ಕೊಂಡು ಹೋದ್ಮೇಲೆ ಹತ್ರ ಬಂದು ನೋಡಿದ್ವಿ, blood ಮತ್ತೆ ಬ್ರೈನ್ ಅದು ಇದೆಲ್ಲ ಇತ್ತು.
Okay okay okay. Super super. Thank you sir, thank you very much sir.
ಆಯ್ತು, ನಮಸ್ಕಾರ.
ನೋಡಿ, ಜಯರಾಜ್ ಅವ್ರಿಗೆ ಮೇಲೆ ಫೈರಿಂಗ್ ಆಗಿದ್ದು ಇಲ್ಲಿ ಬಂದು ಗುದ್ದಿಯೋದು. ಇದೇ ಫುಟ್ಪಾತ್ ಮೇಲೆ ಅವರು ಹತ್ತುತ್ತಾರೆ. ಇದ್ರ ಮೇಲೆ ಹತ್ತಿದ ತಕ್ಷಣ ಇಲ್ಲೇ ಶೂಟ್ ಆಗೋದು. ಆಗ್ಲಿಗೂ ಈಗ್ಲಿಗೂ ಏನ್ ವ್ಯತ್ಯಾಸ ಅಂದ್ರೆ ಆ, ಒಂದಷ್ಟು ನೋಡ್ಬೋದು. ಓಮ್ ಫಿಲಮ್ ಅಲ್ಲಿ ಇದೇ ಜಾಗದಲ್ಲಿ ಅಂತೆ ಅವರು ಶೂಟ್ ಮಾಡಿರೋದು. ಸೊ ಇದೇ ಜಾಗದಲ್ಲಿ ಅಲ್ಲೆಲ್ಲ ಚಿಕ್ಕ ಚಿಕ್ಕ ಮರಗಳಿತ್ತು ನೋಡ್ಬೋದು. ಆ ಮರಗಳು ಇವಾಗ್ಲೂ ಒಂದೊಂದಿದೆ, ಒಂದೊಂದು ಇವಾಗ ಬೆಳೆಸಿದ್ದಾರೆ. ಇದೆಲ್ಲ ಈಗ ಬೆಳೆಸಿರೋದು ಅಂತ ಅನ್ಸುತ್ತೆ. ಸೊ ಅದು ಹಿಂದೆ ಇರೋ ದೊಡ್ಡ ಮರ ಎಲ್ಲ ಅವಾಗಲೇ ಆಗಿರೋದು. ಸೊ ಬಟ್ ಇಲ್ಲೇ ಗುದ್ದಿರೋದು, ಇಲ್ಲೇ ಶೂಟ್ ಔಟ್ ಆಗಿರೋದು. ಇಲ್ಲಿಂದ ಒಂದೆರಡು ಕಾರ್ ಬಂತು, ಅಲ್ಲಿಂದ ಒಂದು ಕಾರ್ ಬಂತು ಅಂತ ಹೇಳ್ತಾರೆ.
ನೋಡಿದ್ರಲ್ಲ.
ಹೇಗಿತ್ತು ವಿಡಿಯೋ? ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕು ಕಮೆಂಟು ಕೊಟ್ಬಿಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿಯ ಕೆಲವೊಂದಷ್ಟು ವಿಡಿಯೋಗಳನ್ನ ನಾನು ಮಾಡಿದ್ದೀನಿ. ಕಸ್ತೂರಿ ನಿವಾಸ ಶೂಟಿಂಗ್ ಆಗಿದ್ದ ಜಾಗ, ಹಾಗೆಯೇ ಓಂ ಚಿತ್ರದ ಹಲವು ಸೀನ್ಗಳ ಚಿತ್ರೀಕರಣ ನಡೆದ ಆ, ಜಾಗಗಳ ಬಗ್ಗೆ ನಾನು ತೋರಿಸಿದ್ದೀನಿ. ಅದು ಇನ್ನೂ ಒಂದಷ್ಟು ಕುತೂಹಲಕಾರಿ ವಿಡಿಯೋಗಳನ್ನ ನಾನು ಮಾಡಿದ್ದೀನಿ. ನೀವೇನಾದರೂ ಅದನ್ನು ನೋಡಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ. ಕಸ್ತೂರಿ ನಿವಾಸದ್ದು ಮತ್ತು ಓಂ ಚಿತ್ರದ್ದು ಮತ್ತು ಹಾಗೆಯೇ ಮತ್ತೊಂದೆರಡು ಲಿಂಕ್ಗಳನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ನೀವು ಅಲ್ಲಿ ಲಿಂಕ್ನ ಕ್ಲಿಕ್ ಮಾಡ್ಬೋದು. Thank you very much.